ಜಾತ್ರೆಗಳು ಸಮುದಾಯ, ಆಚರಣೆ, ಪರಂಪರೆಯಿಂದ ಸಮ್ಮಿಲನಗೊಳಿಸುವ ವೇದಿಕೆಯಾಗುತ್ತೆ ಅಂತ ಮುದ್ದಿನಕಟ್ಟೆ ಮಠದ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ ಅಭಿಪ್ರಾಯಪಟ್ಟಿದ್ದಾರೆ. ಹಂಡ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡುಗಳಲೆಯ ಎಂಬತ್ತೆರಡನೇ ವರ್ಷದ ಶ್ರೀ ಜಯದೇವ ಜಾನುವಾರುಗಳ ಜಾತ್ರೆಯ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ರೈತರು ಜಾನುವಾರುಗಳಿಂದ ಕೊಂಡುಕೊಳ್ಳಲು ಮತ್ತು ಮಾರಾಟ ಮಾಡುವ ಸಲುವಾಗಿ ಈ ಭಾಗದಲ್ಲಿ ಎಂಬತ್ತೆರಡು ವರ್ಷಗಳ ಹಿಂದೆ ಹಿರಿಯರು ಜಾನುವಾರುಗಳ ಜಾತ್ರೆಯನ್ನು ಸ್ಥಾಪಿಸಿದರು. ಜೊತೆಗೆ ಜನರಿಗೆ ಮನೋರಂಜನೆಯನ್ನು ಒದಗಿಸಿಕೊಡುವ ಸಲುವಾಗಿ ಜಾತ್ರೆಯಿಂದ ವೈಭವದಿಂದ ನಡೆಸಲಾಗ್ತಾ ಇತ್ತು. ಆದರೆ ಈಗಿನ ವೈಜ್ಞಾನಿಕ ಮತ್ತು ಆಧುನಿಕ ಭರಾಟೆಯಲ್ಲಿ ರೈತರು ವ್ಯವಸಾಯಕ್ಕೆ ಯಂತ್ರೋಪಕರಣಗಳ ಮೊರೆ ಹೋಗ್ತಾ ಇರೋದ್ರಿಂದ ಜಾನುವಾರುಗಳ ಸಾಕಾಣಿಕೆ ಕಡಿಮೆ ಆಗ್ತಾ ಇದ್ದು, ಈ ಜಾತ್ರೆಯ ಹಿಂದಿನ ವೈಭವ ಮರೆಯಾಗ್ತಾ ಇರುವುದು ಬೇಸರದ ವಿಷಯವಾಗಿದೆ ಎಂದರು. ಬದಲಾಗ್ತಾ ಇರುವ ಕಾಲಘಟ್ಟದಲ್ಲಿ ಬಾಂಧವ್ಯಗಳನ್ನು ಬೆಸೆಯುವ ಸಮುದಾಯದ ಸಮ್ಮಿಲನಗಳ ಕೊರತೆಯಿಂದಾಗಿ ಆಚರಣೆ, ಪರಂಪರೆ, ಜಾತ್ರೋತ್ಸವಗಳು ಕಮ್ಮಿಯಾಗ್ತಾ ಇರುವ ನಿಟ್ಟಿನಲ್ಲಿ ಇಂದಿನ ಯುವ ಪೀಳಿಗೆ ಆಚರಣೆ ಪರಂಪರೆಯನ್ನು ರೂಢಿಸಿಕೊಂಡು ಜಾತ್ರೋತ್ಸವಗಳನ್ನು ಉಳಿಸಿಕೊಳ್ಳುವಂತೆ ಸಲಹೆ ನೀಡಿದರು.
ಕಷ್ಟಗಳು ಕಳೀತವೆ ಅಂತ ಹೇಳಿದರು. ಹಾಗೆ ದನಗಳ ಜಾತ್ರೆಯನ್ನು ದನಗಳ ಮೂಲಕನೇ ಮಾಡಬೇಕು ಆಗಿರೋದು ಎರಡಾಗಿ ಬಂದಿದಾವಲ್ಲ, ಅದಕ್ಕೆ ಸಂತೋಷ ಪಡುತ್ತಾ ಈ ಸಭೆಯಲ್ಲಿ ಮುಖ್ಯವಾಗಿ ನಾವು ಧರ್ಮವನ್ನು ಸ್ವಲ್ಪ ನೆನಪಿಸ್ಕೊಳ್ಬೇಕು, ರಕ್ಷಣೆ ಮಾಡಬೇಕು. ಯಾಕೆ ಧರ್ಮೋ ರಕ್ಷಿತ ರಕ್ಷಿತ ಅಂತಾರೆ. ಧರ್ಮ ಬಿಟ್ಟರೆ ನಮಗೇನು ಗತಿನೇ ಇಲ್ಲ, ಧರ್ಮ ಬಿಟ್ಟರೆ ನಮಗೇನೂ ಇಲ್ಲ, ಯಾವ ಜೀವನನೂ ಇಲ್ಲ, ಎಂಥದ್ದು ಇಲ್ಲ. ಜೀವನ ನಡೆಸಬೇಕಾದ್ರೆ ಒಂದು ಶಿಸ್ತು, ನೀತಿ, ರೀತಿ ಬೇಕು. ಅವೆಲ್ಲ ಇರಬೇಕು ಅಂದರೆ ಧರ್ಮ ಬೇಕು. ಧರ್ಮ ಇರಬೇಕಂದ್ರೆ ದೇವಸ್ಥಾನಗಳು ಬೇಕು, ದೇವಸ್ಥಾನ ಇರಬೇಕಾದ್ರೆ ಮಠಗಳು ಬೇಕು, ಮಠಗಳು ಇರಬೇಕಾದ್ರೆ ಗುರುಗಳು ಬೇಕು, ಗುರುಗಳು ಬೇಕಾದ್ರೆ ನೀವೆಲ್ಲ ಭಕ್ತರು ಇರಬೇಕು. ಹೀಗಾಗಿ ಒಂದಕ್ಕೊಂದು ಸಂಬಂಧ ಇರುತ್ತೆ. ಆ ರೀತಿ ಈ ಸಂಬಂಧಗಳನ್ನು ಬೆಸೆಯುವಂಥ ಒಂದು ನಾವೆಲ್ಲರೂ ಸೇರಿ ಒಟ್ಟಿಗೆ ಸೇರಿಕೊಂಡು ಒಂದು ಸಂತೋಷ ಪಡಿಸಿ ಒಂದು ಆನಂದವನ್ನು ಪಡೆಯುವುದಕ್ಕೋಸ್ಕರ ಇಂಥ ಜಾತ್ರೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ಪಾಲ್ಗೊಂಡು ನಾವೆಲ್ಲ ನಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುತ್ತಾ, ಸಂತೋಷವನ್ನು ಇನ್ನೊಬ್ಬರಿಗೆ ಉಣಬಡಿಸುತ್ತಾ, ನಮ್ಮ ಸೇವೆ ಏನೈತೆ ಅದನ್ನು ಮಾಡಿಕೊಂಡು ನಮ್ಮ ರೀತಿ ನೀತಿಗಳ ಬಗ್ಗೆ ಸ್ವಲ್ಪ ಲಕ್ಷ್ಯ ಹರಿಸಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ, ತಂದೆ ತಾಯಿಗಳನ್ನು ನೋಡ್ಕೊಳ್ಳಿ, ಅಣ್ಣ ತಮ್ಮಂದಿರ ಹತ್ರ ಸಂಬಂಧವನ್ನು ಸರಿಯಾಗಿ ಇಟ್ಕೊಳ್ಳಿ. ಯಾಕಂದರೆ ನಾವೇನು ಹೊತ್ಕೊಂಡು ಹೋಗೋದಿಲ್ಲ, ಏನೂ ತಂದಿಲ್ಲ. ಈ ಮಧ್ಯದಲ್ಲಿ ಇರುವಂಥದಕ್ಕೆ ನಾವು ದ್ವೇಷ ಕಟ್ಕೊಂಡು, ಸಿಟ್ಟು ಮಾಡಿಕೊಂಡು, ಕೋಪ ಮಾಡಿಕೊಂಡು, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು, ಇನ್ನೊಬ್ಬರಿಗೆ ನೋವು ಕೊಟ್ಟು ಬದುಕೋದು ಎಷ್ಟು ಸರಿ? ಇದೆಲ್ಲ ಸರಿಯಲ್ಲ. ದಯವೇ ಧರ್ಮದ ಮೂಲ ಅಂತ ಶರಣರು ಹೇಳ್ತಾರೆ.
ಕಲ್ಲಳ್ಳಿ ಮಠದ ರುದ್ರಮುನಿ ಸ್ವಾಮೀಜಿ ಮಾತನಾಡಿ, ಜಾತ್ರೆಯು ಮನೋರಂಜನೆಗೆ ಸೀಮಿತಗೊಂಡಿಲ್ಲ. ರೈತರ ಉಪಯೋಗಕ್ಕಾಗಿ ಸ್ಥಾಪಿಸಿದ್ದ ಜಾನುವಾರುಗಳ ಜಾತ್ರೆಯನ್ನ ಉಳಿಸಿಕೊಳ್ಳಲು ರೈತರು ಜಾನುವಾರುಗಳ ಸಾಕಾಣಿಕೆಯನ್ನ ಮಾಡುವ ಮೂಲಕ ಈ ಜಾತ್ರೆಯ ಹಿಂದಿನ ವೈಭವವನ್ನು ಮತ್ತೆ ಮರುಕಳಿಸುವಂತೆ ಮಾಡಬೇಕೆಂದರು.
ಎಷ್ಟು ಮುಖ್ಯ ಅಂದ್ರೆ ನಮ್ಮ ಬದುಕಲ್ಲಿ, ನಮ್ಮ ಶ್ರೀಶೈಲದ ದೊಡ್ಡ ಜಗತ್ತರೊಳಗೆ ಹೇಳ್ತಿದ್ರು, ಅವ್ರು ಯಾವಾಗಲೂ ಬೆಳಿಗ್ಗೆ ಎದ್ದು ಒಂದು ಗಂಟೆ ಆ ಹಸುವಿನ ಮೈಯ ಸ್ಪರ್ಶ ಮಾಡಿ ಆ ಮೈ ತಿಕ್ಕೊಂಡು ಒಂದು ಗಂಟೆ ಅವ್ರು ಸೇವೆ ಮಾಡ್ತಿದ್ರು. ಆ ಹಸು ನಮ್ಮ ಮನೆಯಲ್ಲಿ ಇದ್ರೆ ಎಷ್ಟೋ ಮನೆಗಳಲ್ಲಿ, ನಮ್ಮ ಮನೆಗಳಲ್ಲಿ ಇರುವಂತ ಕಷ್ಟಗಳು ಅದು ಕೇಳಿಸ್ಕೊಳ್ತಾ ಇರುತ್ತೆ. ಆ ಹಸುವಿನ ಕಿವಿಯಲ್ಲಿ ಸುಮಾರು ನೀವು ದೇವಸ್ಥಾನಗಳಲ್ಲಿ ಹೋಗ್ತಿರಲ್ಲ, ನಂದಿ ಕಿವಿಯಲ್ಲಿ ಏನ್ ಮಾಡ್ತೀರಿ ಹೇಳಿ? ಶಿವನ ಮುಂದೆ ಒಂದು ನಂದಿ ಇರ್ತದಲ್ಲ ಕಲ್ಲಿಂದು, ಏನ್ ಮಾಡ್ತೀರಿ ನೀವು? ನಿಮ್ಗೆ ಗೊತ್ತಿದೆ ಇಲ್ಲ? ಅದ್ರ ಅರ್ಥನೇ ಇಷ್ಟು. ನಾವು ನಿಮ್ಮ ಮನೆಯಲ್ಲಿ ಏನೇ ಕಷ್ಟ ಇರಲಿ, ಆ ಹಸುವಿನ ಮುಂದೆ ಕೂತು ಒಂದು ಐದು ನಿಮಿಷ ನೀವು ಹೇಳ್ಕೊಂಡ್ರೆ ಪರಿಹಾರ ಆಗದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮಾತಿದೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಉರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆ ಎಲ್ಲೋ ಎಲ್ಲೋ ಮಾನವ ಅಂತ. ನೋಡಿ, ಹಸುವಿನ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ನಮಗೆ ಪ್ರಯೋಜನ ಆಗುವಂತ ಉತ್ಪನ್ನಗಳು. ನಾನು ಹೆಚ್ಚು ವಿಸ್ತಾರವಾಗಿ ಹೇಳಲ್ಲ. ಇವತ್ತು ಏನಾಗಿದೆ ಅಂದ್ರೆ, ಮೋಸ್ಟ್ಲಿ ನಮ್ಮ ಮನೆಗಳಲ್ಲಿ ಇರುವ ನಾಯಿಗಳಷ್ಟು ಸಂಖ್ಯೆ ಹಸುಗಳ ಸಂಖ್ಯೆ ಇಲ್ಲ. ಹಾಗಾಗಿರೋದ್ರಿಂದ ನಾನೇ ಪ್ರಾರಂಭದಲ್ಲಿ ಇಲ್ಲಿ ಇಲ್ಲಿ ನೋಡಿದಾಗ ತುಂಬಾ ಹಸುಗಳು ತುಂಬಾ ದೊಡ್ಡದಾಗಿ ನಡೆಯುವಂತ ಜಾತ್ರೆ ವ್ಯವಸ್ಥೆಯನ್ನು ನಾನು ನೋಡಿದ್ದೀನಿ. ಇತ್ತೀಚೆಗೆ ಆ, ಸಂಖ್ಯೆ, ಜನರ ಸಂಖ್ಯೆನೂ ಕಡಿಮೆ ಆಗಿದೆ, ಜಾನುವಾರುಗಳ ಸಂಖ್ಯೆನೂ ಕಡಿಮೆ ಆಗಿದೆ, ವಿಪರ್ಯಾಸ ಇರ್ಲಿ. ಆದರೂ ಆ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಇರೋದ್ರಲ್ಲಿ ನೀವೆಲ್ಲ ಇಷ್ಟೆಲ್ಲ ಬಂದಿದ್ದೀರಿ ಅಂದ್ರೆ ಗಟ್ಟಿ ಕಾಳುಗಳು. ಹಾಗಾಗಿ ನಿಮ್ಮನ್ನ ಕುರಿತು ಒಂದೆರಡು ನಿಮಿಷ ಮಾತಾಡಿ ನಾನು ಮುಗಿಸ್ತೇನೆ. ಇವತ್ತಿನ ಸಮಾಜದ ವ್ಯವಸ್ಥೆ ಬಹಳ ಕಷ್ಟ ಆಗಿದೆ. ಸಂಘಟನೆ ಮಾಡೋದಂದ್ರೆ ಯಾರಿಗೂ ಆಸಕ್ತಿ ಇಲ್ಲದೆ ಇರೋಹಾಗಿದೆ. ಒಳ್ಳೆಯದು ಯಾವತ್ತೂ ತಿರಸ್ಕೃತ, ಕೆಟ್ಟದ್ದು ನಾವೆಲ್ಲರೂ ಹುಡ್ಕೊಂಡು ಹೋಗ್ತಾ ಇರ್ತೀವಿ. ಆಗಿರೋ ವ್ಯವಸ್ಥೆನಲ್ಲಿ ಈ ಜಾತ್ರೆ ನಮ್ಮ ಸಮುದಾಯದವರೆಲ್ಲರೂ ಒಂದ್ ಕಡೆಗೆ ಸೇರಿ ನಾವೆಲ್ಲರೂ ಒಂದು ಖುಷಿ ಪಡುವಂತ ಒಂದು ವ್ಯವಸ್ಥೆ. ಹಿಂದೆಲ್ಲ ಹಿರಿಯರು ಇದನ್ನ ಬಹಳ ಅದ್ಭುತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ವ್ಯವಸ್ಥೆಯಲ್ಲಿ ಇರುವಂತ ಎಲ್ಲ ಆಚರಣೆಗಳಿಗೂ ಒಂದು ಬಹಳ ಅದ್ಭುತವಾದಂತ ಅರ್ಥಗಳಿದಾವೆ. ಇವತ್ತೇನಾಗ್ತಿದೆ, ನಾವ್ ಯಾರು ಒಬ್ರನ್ನೊಬ್ರು ಸೇರುವಂತ, ಒಬ್ರನ್ನೊಬ್ರು ಹಿತೈಷಿಗಳಾಗಿ ನೋಡುವಂತ ಭಾವನೆಗಳನ್ನೇ ಕಳ್ಕೊಂಡ್ ಬಿಟ್ಟಿದೀವಿ ಅಂತ.
ಶನಿವಾರಸಂತೆ ಪೊಲೀಸ್ ಠಾಣಾಧಿಕಾರಿ ಚಂದ್ರು ಜಾತ್ರೆಯನ್ನ ಉದ್ಘಾಟಿಸಿ ಮಾತನಾಡಿ, ಜಾತ್ರೋತ್ಸವಗಳು ಸಾರ್ವಜನಿಕವಾಗಿ ನಡೀತಾ ಇರುವುದರಿಂದ ಇಂತಹ ಉತ್ಸವಗಳು ಸಾಂಗವಾಗಿ ನಡೆಯಬೇಕಾಗುತ್ತೆ. ಜಾತ್ರೆ ಯಶಸ್ವಿಗೊಳ್ಳಬೇಕಾದ್ರೆ ಪೊಲೀಸ್ ರಕ್ಷಣೆಯೂ ಬೇಕಾಗುತ್ತೆ. ಸಾರ್ವಜನಿಕರು ಪೊಲೀಸರಿಗೆ ಸಹಕಾರ ನೀಡಿದರೆ ಜಾತ್ರೋತ್ಸವ ಯಶಸ್ವಿಯಾಗುತ್ತೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರು ಪೊಲೀಸರಿಗೆ ಸಹಕಾರ ನೀಡುವಂತೆ ಮನವಿ ಮಾಡಿದರು.
ಈಗ ಎರಡ್ ಸಾವಿರದ ಇದು ಎಂಬತ್ತೆರಡನೇ ಜಾತ್ರಾ ಸಮಿತಿ ಉದ್ಘಾಟನೆ ಆಗಿ ನನ್ನನ್ನು ಕರೆದಿದ್ರು, ನಮ್ಮ ಇನ್ಸ್ಪೆಕ್ಟರ್ನ ಕರೆದಿದ್ರು. ಅವರು ಬೇರೆ ಕಾರಣಾಂತರದಿಂದ ಹೊರಗಡೆ ಹೋದ್ರಿಂದ ನಾನು ಬಂದಿದ್ದೀನಿ. ಯಾವುದೇ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮ ನಡಿಬೇಕಾದ್ರೆ ಪೊಲೀಸು ಅವರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಯಾವುದೇ ರೀತಿ ಏನೇ ತೊಂದರೆ ಆಗದಾಗೆ ನೋಡ್ಕೋತಾರೆ. ಹಾಗೂ ಅದೇ ರೀತಿ ನೀವು ಸಹ ಸಾರ್ವಜನಿಕರು ಯಾವುದೇ ಜಾತ್ರಾ ಕಮಿಟಿ ನಡಿಬೇಕಾದ್ರೆ ನಿಮ್ಮ ಸಹಕಾರ ನಮಗೆ ಪ್ರಮುಖವಾಗಿರುತ್ತೆ. ಯಾವುದೇ ಇದಾಗಿರಲಿ ಪ್ರತಿಯೊಂದಕ್ಕೂ ಸಹ ನಿಮ್ಮ ಸಾರ್ವಜನಿಕರ ಬೆಂಬಲ ನಮಗೆ ನೀಡಬೇಕು. ನಿಮ್ಮೆಲ್ಲರ ಸಹಕಾರದಿಂದ ನಾವು ಎಂಬತ್ತೆರಡನೇ ವರ್ಷದ ಜಾತ್ರೆಯನ್ನು ಸುಸೂತ್ರವಾಗಿ ನಡೆಸೋಕ್ಕೆ ತಾವುಗಳೆಲ್ಲರೂ ನಮ್ಗೆ ಅನುವು ಮಾಡಿಕೊಡ್ಬೇಕು. ಮತ್ತು ನಮ್ಮ ದಸರಾ ಜಾತ್ರೆ ಕಮಿಟಿಯ ಅಧ್ಯಕ್ಷರು, ಎಲ್ಲ ಸದಸ್ಯರುಗಳು ಸಹ ಎಲ್ಲರೂ ಕೈ ಜೋಡಿಸ್ಬೇಕು. ಯಾವುದೇ ಕಾರ್ಯಕ್ರಮ ಇದಾಕಂದ್ರೆ ಹತ್ತು ಜನ ಸೇರಿದ್ರೇನೆ ನಾವೆಲ್ಲ ಕಾರ್ಯಕ್ರಮಗಳನ್ನು ಸುಸೂತ್ರವಾಗಿ ನಡೆಸೋಕ್ಕೆ ಸಾಧ್ಯವಾಗ್ತದೆ. ನಾವೆಲ್ಲರೂ ಸಹಕರಿಸ್ತೇನೆ ಅಂತ ಹೇಳ್ಕೊಂಡು ನಾನು ಒಂದೆರಡು ಮಾತು.
ಹಿರಿಯ ಮುಖಂಡ ಎಸ್ ಕೆ ವೀರಪ್ಪ ಹಿಂದಿನ ಜಾತ್ರೆಯ ವೈಭವದ ಬಗ್ಗೆ ಮಾತನಾಡಿದರು. ಜಾತ್ರಾ ಸಮಿತಿ ಅಧ್ಯಕ್ಷೆ ಚೈತ್ರ, ಹಂಡ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಧಾ ಈರೇಶ್, ದುಂಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭವಾನಿ ಗುರು, ಪ್ರಮುಖರಾದ ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯ ಕುಶಾಲಪ್ಪ, ಕೆಬಿ ಹಾಲಪ್ಪ, ಡಿಬಿ ಧರ್ಮಪ್ಪ, ಹಂಡ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಚಿದಾನಂದ್ ಮತ್ತಿತರರು ಪಾಲ್ಗೊಂಡಿದ್ದರು.
ಶ್ರೀ ಬಸವೇಶ್ವರ ಮಹಾರಾಜ್ ಕೆ, ಶ್ರೀ ಬಸವೇಶ್ವರ ಮಹಾರಾಜ್ ಕೆ, ಶಿವಕುಮಾರ ಮಹಾರಾಜ್ ಕೆ.
ಹರ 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 ಓಂ ನಮಃ ಶಿವಾಯ. ಬಲರೇ ಬಪ್ಪರೇ ರುದ್ರ, ಹೂವಿನ ಗಾಸೆ, ಮಂಜುಳ ಗಾಸೆ, ಬ್ರಹ್ಮಗಾಸೆ, ಸಾವಿರ ಶಿರ ಒಂಬತ್ತು ಮನಕ ಕೀಲಕ ವಾದ್ಯಗಳ ಸಮೇತವಾಗಿ ರುದ್ರ ವೀರಭದ್ರ ಎಂಬುದಾಗಿ ವೀರೇಶನಿಗೆ, ವೀರಭದ್ರನಿಗೆ.
ಬಲರೆ ಬಸವ ಬಲ್ಬಲರೆ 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 ಬಸವ ಪ್ರಭ ಬಲ್ಬಲರೆ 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 ಬಸವ ಅಂತಹ ಬಸವೇಶ್ವರನಿಗೆ ಒಬ್ಬನ.